ಹತ್ತನೇ ತರಗತಿ ಭಾಗ ಒಂದು ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಿದ್ದಿರುವಂಥ ಪ್ರಶ್ನೆ, ಎರಡು ಅಂಕಗಳ ಪ್ರಶ್ನೆ. ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎಂದು ಹೇಳಿದ್ದಾರೆ. ಸಿಕ್ಸ್ ಪ್ಲಸ್ ರೂಟ್ ಟು ನಮಗೆ ಈಗಾಗಲೇ ಗೊತ್ತಿದೆ, ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆನೇ. ಆದರೆ ನಾವು ಭಾವಿಸೋಣ ಈಗ ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ. ಸಿಕ್ಸ್ ಪ್ಲಸ್ ರೂಟ್ ಟು ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆದುಕೊಂಡಾಗ, ಭಾಗಲಬ್ಧ ಸಂಖ್ಯೆಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆದುಕೊಂಡಾಗ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದು Q is not equal to zero, ಮ ಸಹ ಒಂದಾಗಿರಬೇಕು. Root two is equal to root two ಅನ್ನು ಹೊರಗೆ ತಗೊಂಡು ಪಿ ಬೈ ಕ್ಯೂ, ಸಿಕ್ಸನ್ನು ಈ ಸೈಡ್ ತಗೊಂಡ್ರೆ ಮೈನಸ್ ಸಿಕ್ಸ್ ಆಯಿತು. ಹಾಗಾದರೆ root two is equal to P minus six Q, ಇದು ಕ್ಯೂ ಮೇಲೆ ಹೋಗ್ತದೆ, six Q divided by Q, ಎರಡು ಭಾಗಲಬ್ಧ ಸಂಖ್ಯೆ ಅಂತ ತಿಳಿದುಕೊಂಡು P minus six Q divided by Q ಒಂದು ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ತಿಳಿದುಕೊಳ್ಳೋಣ ಈಗ. ಆದರೆ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ಈ ವೈರುಧ್ಯವನ್ನು ಉಂಟು ಮಾಡುತ್ತದೆ. ಹಾಗಾದರೆ ನಮ್ಮ ಊಹೆ ಏನಾಯಿತು? ತಪ್ಪು. ನಾವು ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೊಂಡಿದ್ವಲ್ಲ, ಅದು ತಪ್ಪಾಯಿತು. ಆದ್ದರಿಂದ ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂಥೇಳಿ ಸಾಧಿಸಿದೆವು.